ಹಾಯ್, ಹಲೋ, ನಮಸ್ಕಾರ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲ ವಾರದಿಂದ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರ್ತೀರಿ, ಜಾತ್ರೆ ವಿಶೇಷ ನೋಡ್ತಾ ಇದ್ದೀರಿ, ಹಾಗೆ ಎಲ್ಲ ಲೈವ್ಗಳನ್ನು ನೋಡಿದ್ದೀರಿ, ನೋಡ್ತಾ ಇದ್ದೀರಿ. ನಿಮಗೆಲ್ಲ ಹೃದಯಪೂರ್ವಕ ನಮನಗಳು, ನಮಸ್ಕಾರಗಳು, ವಂದನೆಗಳನ್ನು ತಿಳಿಸುತ್ತಾ ಉಳಿದ ಭಾಗಗಳನ್ನು, ತುಣುಕುಗಳನ್ನು ನಿಮಗಾಗಿ ತಂದಿದ್ದೀನಿ, ಹೊತ್ತು ತಂದಿದ್ದೀನಿ. ಏನಪ್ಪ ಇದು ಜಾತ್ರೆ, ಇದು ಎಲ್ಲಿ ನಡೀತು ಅನ್ನೋದು ಎಲ್ಲೋ ಜನಕ್ಕೆ ಕುತೂಹಲ. ಕರ್ನಾಟಕದ ಮೂಲೆ ಮೂಲೆಗೂ ಹೆಸರು ಮಾಡ್ತಾ ಇದೆ. ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂಥ ಸುರೇಶ್ ಕಾಕ ಕುಲಕರ್ಣಿಯವರು ಕೂಡ ಹಾಡುಗಳನ್ನು ನೀವು ಕೇಳ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ಹಾಗೆ ಕರಡಿ ಮಜಲು, ಡೊಳ್ಳು ಕುಣಿತ, ಕುದುರೆ ಕುಣಿತ, ನವಿಲು ಕುಣಿತ, ಗರುಡ ಕುಣಿತಗಳನ್ನು ಮುಂದಿನ ಭಾಗದಲ್ಲಿ ನಿಮಗೆಲ್ಲ ತೋರಿಸ ಹೊರಟಿದ್ದೀನಿ. ಈಗ ನಾನು ಹೊರಟಿದ್ದೀನಿ ಶಿವಪಾರ್ವತಿ ಜಾತ್ರೆ ದೇವಸ್ಥಾನದಿಂದ ರಾಮೇಶ್ವರ ಜಾತ್ರೆಗೆ. ಏನಪ್ಪ ಶಿವಪಾರ್ವತಿ ಜಾತ್ರೆ ವಿಡಿಯೋಗಳನ್ನು ತೋರಿಸಿ ಈಗ ಮತ್ತೆ ಬೇರೆ ಕಡೆ ಹೊಂಟಿದ್ದೀರಿ ಅಂತ ತಿಳಿತಾ ಇದ್ದೀರಿ. ಹೌದು, 23 ವರ್ಷಗಳ ಹಿಂದೆ ಇಲ್ಲಿ ರಾಮೇಶ್ವರ ಪುರಾತನ ಇತಿಹಾಸವುಳ್ಳ ರಾಮೇಶ್ವರ ದೇವಸ್ಥಾನದ ಜಾತ್ರೆ ಕೂಡ 23 ವರ್ಷಗಳ ಹಿಂದೆ ಆರಂಭಗೊಂಡಿತು. ಗ್ರಾಮದ ಹಿರಿಯರೆಲ್ಲ ಕೂಡಿ ಇದನ್ನು ಕೂಡ ಮಾಡೋಣ, ಇದನ್ನೇಕೆ ಬಿಡೋಣ, ಅನಾಥವಾಗಿ ಬಿಡೋದು ಬೇಡ, ಜಾತ್ರೆನ ಇದನ್ನು ಮಾಡೋಣ, ಜನರು ಬಂದಿರ್ತಾರೆ ಜಾತ್ರೆಗೆ, ಶಿವಪಾರ್ವತಿ ಜಾತ್ರೆಗೆ. ಇಲ್ಲಿ ವಿಶಾಲವಾದ ಮೈದಾನ ಇದೆ, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸೋಣ ಅಂಥೇಳಿ ಹಿರಿಯರೆಲ್ಲ ಒಂದು ತೀರ್ಮಾನಕ್ಕೆ ಬಂದಾಗ 23 ವರ್ಷಗಳ ಹಿಂದೆ ಆರಂಭಗೊಂಡಂಥ ಈ ರಾಮೇಶ್ವರ ಗುಡಿ ಜಾತ್ರೆ ಇತಿಹಾಸ ಇದು. ಮೊದಲನೇ ವರ್ಷ ದನಗಳ ಜಾತ್ರೆ ಮೂಲಕ ಚಾಲನೆಗೊಂಡಂಥ ಈ ರಾಮೇಶ್ವರ ಜಾತ್ರೆ ಇವತ್ತು ಹಲವಾರು ಜಿಲ್ಲೆಗೆ ಹೆಸರು ಮಾಡ್ತಾ ಇದೆ. ಮೊದಲನೇ ವರ್ಷ ಮೇವುಗಳನ್ನು ಉಚಿತವಾಗಿ ಕೊಟ್ಟು ನೀರಿನ ವ್ಯವಸ್ಥೆಯನ್ನು ಮಾಡಿ ಅಂಥ ಬೇಸಿಗೆ ಸಮಯದಲ್ಲಿ ಆರಂಭವಾದಂಥ ಈ ಜಾತ್ರೆ ಇವತ್ತಿಗೂ ಕೂಡ ನಿಂತಿಲ್ಲ, ನಿಲ್ಲುವುದಿಲ್ಲ. ಕೇವಲ ದನಗಳ ಜಾತ್ರೆಯಿಂದ ಆರಂಭಗೊಂಡಂದು ಮುಂದೆ ಬರಬರ್ತಾ ಎತ್ತುಗಳ ರೇಸ್ಗಳನ್ನು ಮಾಡಿ ಹೆಸರನ್ನು ಖ್ಯಾತಿಗೊಳಿಸ್ತಾ ಇದೆ. ಇಲ್ಲಿನ ವಿಶೇಷ ಎತ್ತುಗಳನ್ನು ರೇಸ್ ಹೇಗೆ ಬಿಡ್ತಾರಂದರೆ ಟೈಮ್ಗಳ ಮೇಲೆ ಬಿಡ್ತಾರೆ, ಎಲ್ಲವನ್ನು ಕೂಡಿ ಬಿಡಲ್ಲ. ಯಾಕಂದರೆ ಒಂದಕ್ಕೊಂದು ಏನಾದರೂ ಅನಾಹುತ ಮಾಡ್ಬೋದು, ರಸ್ತೆಗಳ ಇಕ್ಕಟ್ಟು ಇರುವ ಕಾರಣ ಟೈಮ್ ಮೇಲೆ ಯಾವುದು ಕಡಿಮೆ ಸಮಯದಲ್ಲಿ ಆ ರೋಡನ್ನು ಕ್ರಾಸ್ ಮಾಡುತ್ತೆ ಅಂಥದಕ್ಕೆ ಬಹುಮಾನ ಕೊಡುವಂಥದ್ದು ವ್ಯವಸ್ಥಿತವಾಗಿ ನಡೆದುಕೊಂಡು ಬಂದಂಥ ಈ ಜಾತ್ರೆ. ನಾಡಿನ ರಾಜ್ಯಾದ್ಯಂತ ನೆಲೆಸಿದಂಥ Nidoni ಗ್ರಾಮದ ಜನ ಇಲ್ಲಿ ಬರ್ತಾರೆ.
ಅವರಿಗಾಗಿ 800 ವರ್ಷಗಳ ಹಿಂದೆ ಮಾಡಿ ಹಾಕಿಕೊಟ್ಟಂಥ ಆ ಕುಟುಂಬಕ್ಕೆ ಜವಾಬ್ದಾರಿಯನ್ನು ಹೊರಿಸಿರ್ತಾರೆ. ಈಗಾಗಲೇ ಅದರ ಬಗ್ಗೆ ಎಲ್ಲ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ಈ ರಾಮೇಶ್ವರ ಗುಡಿ ಜಾತ್ರೆ ಕೂಡ ವಿಶೇಷವಾಗಿ ಇವತ್ತಿಗೂ ಕೂಡ ನಡ್ಕೋತಾ ಬಂದಿದೆ. ಹಿಂದಿನ ಕಾಲದಲ್ಲಿ ರಾಜ ಪಟವರ್ಧನು ತನ್ನ ಅನಾರೋಗ್ಯ ಕಾರಣ ಕಾಡಿದಾಗ ಇಲ್ಲಿ ಬಂದು ತನ್ನ ಹರಕೆಯನ್ನು ಪೂರೈಸುತ್ತಾನೆ. ಆವಾಗ ಅವನ ಗುಣಮುಖನಾಗ ಆದ ಕಾರಣ ಇದೇ ಪ್ರತಿಕೃತಿಯನ್ನು ನಿರ್ಮಿಸಿ ಆ ನೆನಪಿಗಾಗಿ ರಾಮೇಶ್ವರ ರಾಮತೀರ್ಥ ಆಯಿತು ಅಂತೇಳಿ ಕೆಲವರು ನಮ್ಮ ಹಿರಿಯರು ಹೇಳ್ತಾರೆ. ಆ ರಾಮೇಶ್ವರ ಇವತ್ತಿಗೂ ಕೂಡ ಸುಕ್ಷೇತ್ರವಾಗಿ ಅತಿಶಯಕಾರಿಯಾಗಿ ಗ್ರಾಮದ ಹೊರವಲಯದಲ್ಲಿ ವಿರಾಜಮಾನರಾಗಿದ್ದಾರೆ. ಜಾತ್ರೆ ಅಂದರೆ ಮೂರು ಬಿಟ್ಟವರು ಅಲ್ಲ, ನೂರು ಹಿಡಿದವರು ಅಂಥೇಳಿ ಹಲವಾರು ಧರ್ಮೀಯರು ಸೇರಿ ಮಾಡುವಂಥ ಜಾತ್ರೆ. ನೂರಾರು ಜನಾಂಗದವರು ಸೇರಿ ಮಾಡಿದ್ರೇ ಜಾತ್ರೆ ಆಗತ್ತೆ. ಇಲ್ಲಿ ಯಾವ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡಿ ಮಾಡುವಂಥ ವಿಶೇಷ ವಿಶಿಷ್ಟ ಆಚರಣೆಗಳು ನಮ್ಮ ಗ್ರಾಮದಲ್ಲಿ, Nidoni ಗ್ರಾಮದಲ್ಲಿ ನೋಡ್ತೀವಿ. ಹಾಗೆ ನಿಮ್ಮ ಗ್ರಾಮದಲ್ಲಿಯೂ ನಡೀತಾ ಇರಬಹುದು. ಖಂಡಿತ ನೀವು ತಿಳಿಸಿ. ಸಮಯ ಇದ್ದಾಗ ನಿಮ್ಮೂರಿನ ಜಾತ್ರೆ ವಿಶೇಷತೆಯನ್ನು ನಾನು ನನ್ನ ಚಾನಲ್ ಮೂಲಕ ತೋರಿಸುವ ಸಣ್ಣ ಪ್ರಯತ್ನ ಮಾಡ್ತೀನಿ. ಭಾರತವನ್ನು ಆಳಲು ಬಂದ ಬ್ರಿಟಿಷರು ಜಾತ್ರೆ ಉತ್ಸವಗಳನ್ನು, ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಿದಲ್ಲಿ ಜನ ಒಗ್ಗೂಡ್ತಾರೆ, ಮತ್ತು ನಮ್ಮನ್ನು ಹೊರಗೆ ಹಾಕಲಿಕ್ಕೆ ಏನಾದರೂ ಚರ್ಚೆ ಮಾಡ್ತಾರಂತೇಳಿ ಜಾತ್ರೆ ಉತ್ಸವಗಳನ್ನು, ಧಾರ್ಮಿಕ ಆಚಾರ ವಿಚಾರಗಳನ್ನೆಲ್ಲ ನಿಲ್ಲಿಸಿದರು. ರಥೋತ್ಸವಗಳಲ್ಲಿ ಎಳಿಲಿಕ್ಕೆ, ಹಗ್ಗಗಳನ್ನು ಎಳಿಲಿಕ್ಕೆ ಸಾವಿರಾರು ಜನ ಬೇಕು, ನೂರಾರು ಜನ ಬೇಕು. ಒಟ್ಟಿಗೆ ನಿಂತ್ಕೊಂಡ್ರೆ ನಮ್ಮ ಬಗ್ಗೆ ಏನಾದರೂ ಪಿತೂರಿ ಮಾಡ್ತಾರನ್ನೋ ಕಾರಣಕ್ಕಾಗಿ ಚಡಿ ಏಟು ಕೊಟ್ರಲ್ಲ, ಬೂಟುಗಾಲಿಂದ ಒದ್ರು. ಮತ್ತೆ ಒದಿಬಾರ್ದಂದರೆ ಇಂಥ ಜಾತ್ರೆ ಉತ್ಸವಗಳು ಒಗ್ಗಟ್ಟಿನಿಂದ ಮಾಡಲೇಬೇಕಾಗಿದೆ. ಭಾರತೀಯ ಸಂಸ್ಕೃತಿ ಪರಂಪರೆ ಉಳಿಬೇಕಾಗಿದೆ. ಈಗ ಮತ್ತೆ ಪುರಾತನ ಶಿವನ ದೇವಾಲಯದಿಂದ ಅದ್ಧೂರಿಯಾಗಿ ಎತ್ತುಗಳ ರೇಸ್ಗಳ ಚಾಲನೆಗೆ ಶಿವಪಾರ್ವತಿ ದೇವಸ್ಥಾನದ ಮುಖ್ಯ ಅರ್ಚಕರನ್ನು ಹಾಗೆ ಗ್ರಾಮಸ್ಥರೆಲ್ಲ ಆ ಎತ್ತುಗಳ ರೇಸ್ ಮಾಡುವಂಥ ಕಮಿಟಿ ಒಂದಿದೆ. ಅವರೆಲ್ಲ ಈಗ ರಾಮೇಶ್ವರ ದೇವಸ್ಥಾನಕ್ಕೆ ಹೋಗುವಂಥ ಸಮಯ ಆಗಿದೆ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಬಸವಣ್ಣನೆಂಬ ಜ್ಯೋತಿಯು ಬೆಳಗಲು, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಬಸವಣ್ಣನೆಂಬ ಜ್ಯೋತಿಯು ಬೆಳಗಲು ಎಂಬ ಆ ವಚನವನ್ನು ಶೆಹನಾಯಲ್ಲಿ ನುಡಿಸುವ ಕೇಳುವುದೇ ಆನಂದ. ಹಲವಾರು ಗೀತೆಗಳನ್ನು, ವಚನಗಳನ್ನು ಹಾಡುವಂಥ ಕಲೆ ಇವತ್ತು ಕೂಡ ಶೆಹನಾಯಿ ಪರಂಪರೆಯಲ್ಲಿದೆ. ಹೀಗಾಗಿ ಕರಡಿ ಮಜಲು, ಸಂಬಳ ವಾದ್ಯ, ಹಲವಾರು ವಾದ್ಯಗಳಲ್ಲಿ ಇದು ಒಂದು ಜಾತ್ರೆಗೆ ಮೆರುಗು ಕೊಡುತ್ತೆ, ಜನರಲ್ಲಿ ಜೋಶನ್ನು ಮಾಡುತ್ತೆ. ಈಗ ಚಾಲನೆಗೊಳ್ಳುವಂಥ ಸಮಯ ಎತ್ತಿನ ಗಾಡಿ ರೇಸ್ಗಳ. ಎರಡೆತ್ತಿನ ಮಠದ ಪೂಜ್ಯರು ಹಾಗೆ Nidoni ಗ್ರಾಮದ ವಿರಕ್ತ ಮಠದ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಆಗಮಿಸಿದ್ದಾರೆ. ಅವರಿಂದ ಈಗ ಎತ್ತುಗಳ ರೇಸ್ ನಡೀತಾ ಇದೆ. ಹಾಗೆ ರಾಜಕೀಯ ಮುಖಂಡರು ಕೂಡ ಭಾಗಿಯಾಗ್ತಾರೆ. ಈಗ ಬನ್ನಿ ನೋಡೋಣ ಏನೇನು ಯಾರು ಬಂದಿದ್ದಾರೆ ಅನ್ನೋದು.
ಹಿಪ್ಪರಗಿ.
ಹಿಪ್ಪರಗಿ. ಯಾವ ಹಿಪ್ಪರಗಿ ಸರ್?
ಜಮಖಂಡಿ.
ಜಮಖಂಡಿ ಅಂದ್ರೆ ಹುನ್ನೂರು ಹಿಪ್ಪರಗಿ, ಅಲ್ಲಿಂದ ಬಂದಿದ್ರಿ.
ಹಾಂ,
ಎಷ್ಟು ಜೋಡ್ ಬಂದಿದ್ದಾರೆ ಸರ್?
11 ಜೋಡ ಬಂದು.
11 ಜೋಡ. ಅವ್ರು ಎಲ್ಲಿದಾರೆ ಸರ್ ಎಲ್ಲ?
ಇಲ್ಲ, ಇಲ್ಲೇ ಮುಂದೆ.
ಮುಂದಿದ್ರ ಅಣ್ಣ ಅದೇನೋ ಅಂತಾರಲ್ಲ. ಕಾಕಾರ ನಮಸ್ಕಾರ ತಮಗೆ.
ನಮಸ್ಕಾರ ನಮಸ್ಕಾರ.
ತಾವು ಯಾವ ಊರಿಂದ ಬಂದಿರಿ?
ಕುಮಟೆಯಿಂದ ಬಂದೆ.
ಇಲ್ಲೇ ಕುಮಟೆ. ಹೋದ ವರ್ಷ ಕೂಡ ಕುಮಟೆದವ್ರು ಬಂದಿರು. ಕುದುರೆ ರೇಸ್ನು ಇದ ಕುಮಟೆ ಗ್ರಾಮ, ಬಿಜಾಪುರ ಜಿಲ್ಲೆ ಇರುವಂತ ಕುಮಟೆ ಗ್ರಾಮ ಇವತ್ತು ಹೆಸರುವಾಸಿಯಾಗಿದೆ. ಎತ್ತುಗಳನ್ನ ಮೇಯಿಸ್ಲಿಕ್ಕೆ ಮತ್ತೆ ಇದು ಮಾಡ್ಲಿಕ್ಕೆ ಕುದುರೆ ಕೂಡ ಅದಾವ. ಈಗ ಕುದುರೆ ನೋಡಕ್ ನಮ್ಗೆ ಎಲ್ಲಿ ಸಿಗಲ್ಲ.
ಕುದುರೆ ಕುದುರೆ ಅದಾರ ಕಡೆ.
ನೀವು ಎಟ್ಟ ರೇಸ್ ಗೆದ್ಕೊಂಡ್ ಬಂದಿರಿ?
ನಾವು
30 ವರ್ಷ ಆತ್ ನೋಡ್ರಿ
ಅಣ್ಣ, ನೀವು ಆ ಕಡೆ ಮಾತಾಡೋರು ನೀವು.
ಸರ್. 30 ವರ್ಷ, 30 ವರ್ಷ ಆತ್, 30 ವರ್ಷ.
30 ವರ್ಷ ಆಯ್ತು. 30 ವರ್ಷದಿಂದ ನೀವು ಎತ್ತುಗಳ ಕಟ್ಟಿ ರೇಸ್ ಮಾಡ್ರಿ. ಎಟ್ ಗೆದ್ಕೊಂಡ್ ಬಂದಿರಿ?
ಎಷ್ಟ ಒಂದ್ ವರ್ಷದಾಗ ಕಮ್ಮಿ ಅಂದ್ರೆ ನೋಡ್ರಿ 12 ತಿಂಗಳದಾಗ.
ಸರ್ ನಮಸ್ಕಾರ, ತಮಗ ಯಾವ್ರಿಂದ ಬಂದಿದ್ರಿ?
ಇದು ಕುಮಟದ್ರಿ, ಅದ ತಾಲೂಕು.
ಎತ್ತು ಬೇರೆ ಬೇರೆ. ಹಾ ಹಾ ಆ ತಲೆ ಇಟ್ಟಿದ್ದು ಒಂದು ಜೋಡಿಸಿದ್ರಿ, ಕುಮಟೆದು.
ಅದು
ನೀವು ಈಗ ಎಷ್ಟು ವರ್ಷದಿಂದ ಇದನ್ನ ರೇಸ್ ಮಾಡ್ಕೊತ ಬಂದ್ರಿ?
ಇದು ಭಾಳ ದಿನ ಆತ, ಒಂದ್ 50 ವರ್ಷ ಆತ.
ಭಾಳ ದಿನ ಆಯ್ತು. ಹಾ ಹಾ 50 ವರ್ಷ ಆಯ್ತು. ನಿಮ್ಮ ಬಾಬಾರ್ ಕಾಲದಿಂದ ಮಾಡ್ಕೊತ ಬಂದ್ರಿ.
ಮುತ್ಯಾರ ಕಾಲದಿಂದ.
ನೀವು ಈಗ ಚಲೋ ಮಾಡಿದ್ರಿ ರೇಸ್, ಚಲೋ ಮಾಡಿದ್ಮ್ಯಾಗ ಎಷ್ಟು ಪ್ರೈಸ್ ಫಸ್ಟ್ ಬಹುಮಾನ ತಂದ್ರಿ?
ಹಾ, ಹೊಡದತ್ರ ಬೇಸಿ.
ಹಾ ಹಾ
ಹಾ, ಒಂದ್ 10 15 ಮಾಡೈತ್ರಿ.
ಹಾ ಹಾ ಯಾವ ಊರಾಗ ಮಾಡಿರಿ ನೀವು?
ಇದಕ್ಕ ಬೆಳ್ಳುಬ್ರಿ, ಮಮದಾಪುರ, ಯಾದವಾಡ, ಇಂಗ್ಳಿ ಹಿಂಗ್ ಮಾಡೈತ್ರಿ.
ಹಾ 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 ಇದು ಎಷ್ಟು ವರ್ಷದ ಐತ್ರಿ ನಿಮ್ದು ಇದು?
ಇದ್ರ ಇದೊಂದ 20-25 ವರ್ಷದ ಇರ್ಬೇಕ್ರಿ.
ಹಾ, 25 ವರ್ಷದ್ದು. ಹಾ, ಒಳ್ಳೇದಾಗ್ಲಿ. ನಮ್ಮೂರಿಗೆ ಬಂದಿದ್ರಿ, ಫಸ್ಟ್ ಬಹುಮಾನ ತಗೊಂಡು ಮೊದ್ಲೇ ರೇಸ್. ನಿಮ್ದು ಊರು ಯಾವುದು?
ಕಾರ್ಜಾಳ.
ಕಾರಜೋಳ, ಇಲ್ಲಿ ಕಾಕಣಿಕೆ ಕಾರಜೋಳ.
ಹಾ, ಕಾಕನ ಕಾರ್ಜಾಳ.
ಹಾ ಹಾ ನಿಮ್ಮ ಒಂದೇ ಮನೆ ಎತ್ಕೊಳ್ಳ್ರಿ?
ಹಾ, ಒಂದ ಮಣಿ ಇದು ಕಾರ್ಜಾಳ ರೀ, ಇದು ಹತ್ತನೇದ್ರಿ.
ಹಾ, ಹತ್ತನೇದು ತಂದಿದ್ರಿ.
ಹ್ಞೂ ರೀ.
ಹಾ, ಒಳ್ಳೇದಾಗ್ಲಿ. ನೀವು ಎಷ್ಟು ಈಗ ಜಾತ್ರೆಗಳದಾಗ ಫಸ್ಟ್ ಬಹುಮಾನ ತಂದಿರಿ?
ಫಸ್ಟ್ ಕತ್ನಳ್ಳಿ ಒಂದು ಫಸ್ಟ್ ಆಗೈತ್ರಿ.
ಫಸ್ಟ್ ಆಗೈತಿ.
ಹ್ಞೂ ರೀ.
ಹಾ
ಇದು ಮನ್ ಬಡ್ಚಿಗೆ ಅಂತ ತೀನ್ ಆಗೈತ್ರಿ.
ಹಾ, 3 ನಂಬರ್ ಆಗೈತಿ.
ಹ್ಞೂ ರೀ.
ಹಾ, ಒಳ್ಳೇದಾಗ್ಲಿ. ಈ ವರ್ಷ ಕೂಡ ನೀವು ಮೊದಲೇ ಬಹುಮಾನ ಪಡ್ಕೊಂಡು ಹೋಗ್ರಿ, ಡಾಲ್ ಪಡ್ಕೊಂಡು ಹೋಗ್ರಿ ಅಂತೇಳಿ ನಾವು ಆಸ್ತೀವಿ.
ಬೀರಪ್ಪ ಮಟ್ಟಾಳ.
ಬೀರಪ್ಪ ಮಟ್ಯಾಳ ಅವರು, ನೀವು ಎಷ್ಟು ವರ್ಷದಿಂದ ಇದನ್ನ ರೇಸ್ನ್ಯಾಗ
ಹ್ಞೂ ರೀ. ಇದು ಒಂದು 10-15 ವರ್ಷ ಮೇಲೆ ಐತ್ರಿ.
ಮಾಡ್ರಿ? ಇದು ಎಷ್ಟು ವರ್ಷದ ಐತ್ರಿ ಇದು ಎತ್ತ?
ಇದು ಒಂದು 4-5 ವರ್ಷದ ಐತಿ.
ಓ, ಇದು ದೊಡ್ಡದೈತ್ರಲ್ಲ ಸರ್? ಹಾಂ, ಅದು ಜೋಡಿ ರೀ ಮುದ್ದೆ ಬಾಳದ.
ಅದು ಮುದ್ದೆ ಭಾಳ ರೀ. ಹ್ಞೂ ರೀ, ದೇಸಾಯ.
ಹಾಂ ಹಾಂ, ಎಷ್ಟು ರೇಸ್ ಮಾಡಿರಿ ನೀವು?
ನಾವು ಭಾಳ ಮಾಡೇವ್ರಿ, ನಮ್ಗೆ ಹೆಂಗೆ ಹೇಳಕ್ಕಾಗತ್ತೆ.
ಅದ್ರಾಗ ಫಸ್ಟ್ ತಗೊಂಡಿದ್ದು
ಫಸ್ಟ್ ಒಯ್ದು ಒಂದು 50-60 ಮ್ಯಾಲೆ ತಿಂದ್ವಿ.
50-60 ರೀ.
ಹಾಂ.
ಹಾಂ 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 ಬಂದಿದ್ದು.
ನಮ್ಗೆ ಜಾಹೀರಾತು ಬಂದಿತ್ತು ರೀ, ಜಾಹೀರಾತು ಕೊಟ್ಟಾಕ ಬಂದ್ವಿ. ಹೌದು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಶ್ರೀಧರ್ ಗಜಕೇಶ್.
ಗಜಕೇಸರಿ. ಗಜಕೇಸರಿ ಯೋಗ ಐತ್ರಿ ಅಂತ ಯಶ್ ಅವರ ಅಭಿಮಾನಿ ಅಂದಂಗತ್ರಿ.
ಹಾಂ,
ಒಂದು ಕುದುರೆ ಒಂದು ಎತ್ತನ್ನ ರೇಸ್ ಮಾಡ್ಲಿಕ್ಕೆ ನಮ್ಮೂರಿಗೆ ಪ್ರಥಮ ಬಾರಿ ಬಂದಾರ. ತಾವು ಎಷ್ಟು ಇದ್ರಾಗ ಫಸ್ಟ್ ಮಾಡ್ಕೊಂಡ್ ಬಂದಿರಿ?
ಒಂದು ಎರಡು ಮೂರು ಗೆರ್ಯಾಗ ಮಾಡಿದ್ರು.
3 ಮಾಡಿದ್ರಿ. ಪಟ್ಟಣದ ಅಂದ್ರೆ ಪುರಾತನ ಇತಿಹಾಸ ಉಳ್ಳಂತ ಯಲ್ಲಟ್ಟಿ.
30-40 ವರ್ಷ ಆತು ಸುಮಾರು ಮಾಡಕ್ಕೆ
ಹಾ ಹಾ ಪ್ರಾಗ್ ಇತಿಹಾಸ,
ಇವ್ರು ನೋಡಿ ನಾವು ಮಾಡಕತ್ತೀವಿ ರೀ.
ದಿಂಡು ಗಾಡಿ.
ಒಂದ್ ನಿಮಿಷ. ಪ್ರಾಗ್ ಇತಿಹಾಸ ಉಳ್ಳಂತ ಯಲ್ಲಟ್ಟಿ ಗ್ರಾಮ, ಆ ಪಕ್ಕದಲ್ಲಿ ಇರುವಂತ ಗೊಂಬೆಗುಡ್ಡ ಕೂಡ ಪ್ರಾಚೀನ ಶಿಲಾಯುಗದ ಜನರು ನೆಲೆಸಿದಂತ ಕ್ಷೇತ್ರ. ನೀವು ನೋಡಿರ್ಬೋದು ಗೊಂಬೆಗುಡ್ಡ ಮತ್ತು ಯಲ್ಲಟ್ಟಿಯಲ್ಲಿ ಇಂದಿಗೂ ಕೂಡ ಹಿಂದಿನ ಮಾನವ ಜನಾಂಗ ಇತ್ತನ್ನಲಿಕ್ಕೆ ಶಿಲಾ ರೇಖೆಗಳು ನಮಗೆ ಕಂಡು ಬರುತ್ತವೆ. ನೀವು ಕೂಡ ನೋಡ್ಬೋದು, ನಮ್ಮ ವಿಡಿಯೋದಲ್ಲಿದೆ. ಹಾಗೆ ಮಾಡ್ತಾ ಇದ್ರಿ.
34 ವರ್ಷದಿಂದ ಮಾಡ್ತೀವಿ. ಇವು ದಿಂಡು
ಹಾ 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 ಹಾ
ಸುತ್ತ ಗಾಡಿ ರೀ. ಹಾಂ, ಎಲ್ಲ ಅಭಿಮಾನಿಗಳು ಎಲ್ಲ ನಮ್ಮ. ಹಾಂ, ನಾವು UK ನೌಕರಿ ಮಾಡ್ತೀವಿ ರೀ. ಎಲ್ಲ ಇವರು ನಮ್ಮ ಗೆಳೆಯರು ರೀ. ಅಲ್ಲೇ ಒಂದೇ ತೋಟದಾಗ ರೀ.
ಹಾ ಹಾ
ಅವರು ಸುಮಾರು ಹತ್ತದ ಒಂದು 50 ಏರಿ ಮಾಡಿ ಆಗತ್ತ ಎತ್ತಿನೊಳಗೆ ರೀ.
ಹಾ. ನಿಮ್ಮ ತೋಟದಲ್ಲಿ ಈ ಕುದುರೆ ಎಷ್ಟು ಅದಾವ್ರಿ ಸರ್?
ಹ್ಞೂ ರೀ. ಈ ಕುದುರೆ ಒಂದು ನಾಲ್ಕೈದು ಅದಾವ ಬಿಡ್ರಿ ಅಲ್ಲೇ ಮೇಲೆ ಮೊದಲು ತೋಟಗಳೆಲ್ಲ ಇದನ್ನ ಮಾಡಾಕ ರೀ.
ಹಾ ಹಾ ಹಾ.
ಹಾಂ, ಕುದುರೆ ಇದಾವೆ ರೀ.
ಈಗ ಕುದುರೆ ಎತ್ತ ಕುದುರೆ ಎತ್ತ ಓಡಿಸ್ತೀರಿ.
ಎತ್ತ ಕುದುರೆ ಎತ್ತ ಅಷ್ಟೇ ಓಡಿಸ್ತೀವಿ ರೀ ಸರ್. ಹಾಂ, ಓಕೆ ರೀ. ಹಾಂ
ಹಾಗೆ ನಮ್ಮೂರಿಗೆ ಬಂದಂತ ಯಲ್ಲಟ್ಟಿಯ ಅಂದ್ರೆ ರಬ್ಕೈ ಬನ್ನಟ್ಟಿ ಜವಳಿ ವ್ಯಾಪಾರ ಕೇಂದ್ರ.
ಹಾಂ, ಬನಹಟ್ಟಿ ತಾಲೂಕಿನ ಎಲ್ಲ
ಹೀಗಾಗಿ ಸೀರೆಗಳನ್ನ ನೇಯುವಂತ ನಗರದ ಪಕ್ಕದಲ್ಲಿರುವಂತ ಯಲ್ಲಟ್ಟಿ ಗ್ರಾಮ, ಅಲ್ಲಿಂದ ಬಂದಿದ್ದಾರೆ.
ಅದ ರೀ. ಹಾಂ, ನೇಕಾರ ಮಂದಿ. ಹಾಂ ಹಾಂ, ಅದ ರೀ.
ಸುಮಾರು 56 ಕಿಲೋಮೀಟರ್ ಅಂತರದಿಂದ ಬಂದಿದ್ದಾರೆ.
ಹಾಂ ಹಾಂ, 70 ಕಿಲೋಮೀಟರ್. ಹಾಂ, ಅದ ರೀ, ಅದ ರೀ.
70 ಕಿಲೋಮೀಟರ್ ಸುತ್ತು ಹೊಡೆದು ನಮ್ಮೂರಿಗೆ ಪ್ರಥಮ ಬಾರಿ ಸರ್ ಫಸ್ಟ್?
ಎಲ್ಲಿ ಬಂದು ಸುಮಾರು ಭಾಳ ದಿನ ಆತು ನಾವು ಬರಾಕತ್ತಿ. ಎಲ್ಲ ಒಟ್ಟು ಸ್ಪರ್ಧೆ ಮಾಡಕ್ಕೆ ಸುಮಾರು ಇಲ್ಲಿ ಒಂದು 10-15 ವರ್ಷ ಆತು ರೀ.
ಹಾ, ಬರ್ತಾ ಇದ್ದಾರೆ. ಹಾ, 15 ವರ್ಷದಿಂದ ಅವ್ರು ಬರ್ತಾ ಇದ್ದಾರೆ.
ಹಾಂ, ಇಲ್ಲಿ ಎಲ್ಲ ಥರ ರೀ.
ಒಳ್ಳೇದಾಗ್ಲಿ ಸರ್ ತಮಗೂ ಕೂಡ.
ಓಕೆ ಓಕೆ, ಎಲ್ಲರಿಗೂ.
ಈ.